ನೋಡಿ ಕಾರ್.
Happy birthday.
ಎಲ್ಲಿ ಹೆಣ್ಣನ್ನ ಗೌರವಿಸುತ್ತೋ, ಎಲ್ಲಿ ಹೆಣ್ಣನ್ನ ಪೂಜಿಸುತ್ತೋ ಅಲ್ಲಿ ದೇವತೆಗಳು ಇರ್ತಾರೆ ಅಂತ ಇದೆಲ್ಲರೂ ಕೇಳಿರ್ತೀವಿ.
देखो.
अच्छा, ठीक है।
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಈ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಸ್ಯಾಟರ್ಡೆ ಈವ್ನಿಂಗ್ ಬ್ಲಾಗ್. ಇವತ್ತು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಏನು ಸ್ಪೆಷಲು ಅಂತ ಅಂದರೆ, ಒಂದು ನಂದು ಹರಕೆ ಇತ್ತು. ನನ್ನ ಆಪ್ರೇಷನ್ ಆದಮೇಲೆ ಗಣೇಶನ ಹತ್ರ ಬೇಡ್ಕೊಂಡಿದ್ದೆ, ಬಂದು ಹಣಕೆ ಮಾಡಿಸ್ತೀನಿ ಅಂತೇಳಿ. ಅದಕ್ಕೆ ಕಾರಣ ಒಂದು. ಇನ್ನೊಂದು, ಇವತ್ತು thirty first January thirty first last year ನಾವು ಕಾರ್ ಇದೇ ಟೈಮಿಗೆ ನಾವು ತೊಗೊಂಡಿದ್ವಿ. ಹಾಗಾಗಿ ಇದು ಒಂದು ವರ್ಷ ಆಯಿತು. ಅದು ಪೂಜೆ ಮಾಡಿಸ್ಕೊಬರೋಣ ಅಂತ ಹೊರಟಿದ್ದೀವಿ. ಚೆನ್ನಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ, ಒಂದು ಸಣ್ಣದಾಗಿ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ದೇವಸ್ಥಾನ ಹೋಗಿ ಬರೋಣ.
ಇದು ಆಂಜನೇಯ ಟೆಂಪಲ್. ತುಂಬ ರಶ್ ಇರುತ್ತೆ. ಶನಿವಾರ ಆಗಿತ್ತಲ್ವ, ಹಾಗಾಗಿ ರಶ್ ಇರುತ್ತೆ. ನಾನು ಇದು ಪ್ರತಿ ಶನಿವಾರನೂ ಬಂದು ದೇವಸ್ಥಾನ ಬಂದು ಹೋಗ್ತೀನಿ. ಬನ್ನಿ, ಇವಾಗ ಬಂದ್ವಿ ಗಣೇಶ ಟೆಂಪಲ್ಲಿಗೆ. ನಿಮಗೂ ಆ ಗಣೇಶ ಒಳ್ಳೇದು ಮಾಡಲಿ ಅಂತ ಹೇಳಿ ನೀವು ಗಣೇಶನ ದರ್ಶನ ಮಾಡ್ಕೊಳ್ಳಿ. ಹಾಗೆ ಇದು ದೇವಸ್ಥಾನದ ಹೊರಗಡೆ ಅರಳಿ ಮರದ ಹತ್ರ ದೇವಿಯ ಉತ್ಸವ ಏನು ನಡೆಸ್ತಾ ಇದ್ರು. ಮಾರ್ನಿಂಗ್ ಟೈಮೇ ನಾನು ಪೂಜೆ ಮಾಡಿಸ್ಬೇಕು ಅಂತ ಇದ್ದೆ, ಆದರೆ ನಮ್ಮ ಹಸ್ಬೆಂಡಿಗೆ ಆಫೀಸ್ ವರ್ಕ್ ಇರೋದ್ರಿಂದ ಬರ್ಲಿಕ್ಕಾಗಿಲ್ಲ. ಈವ್ನಿಂಗ್ ಬಂದ್ವಿ.
ವೈರಂ ಸರ್ವಲೋಕೈಕನಾಥಂ ಮನೋಜವಂ ಮಾತೃತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ಮಾತಾತ್ಮಜಂ ಮಾನದಾಯಕಮುಖ್ಯಂ ಮನೋಹರಂ ಕಬ್ಲಾಕೃಷ್ಣ ಸಂಯುಕ್ತಂ ಧೂಪೋಹಂ ಪ್ರತಿರುಚಿರಾಂ ಲೋಕಮಾಗ್ರಾಪಯಾಮ್ಯ ವಿನಾಯಕಾಯ ವಿಘ್ನಾಯ ಗೌರೀಪುತ್ರಾಯ ಗಣೇಶಾಯ ಕಮಲಾಗ್ರಜಾಯ
ತಿರುಮಲ ಗಣಪತಿ ಅಗರಬತ್ತಿ ಇದಂಗೆ.
ಸರ್ವಸಿದ್ಧಿಪ್ರದಾಯಕಾಯ ಶಕ್ತಿನಾಪರಿವೇತಾಯ ಧೂಪಮಾಗ್ರಾಪಯಾಮಿ
ಯಾರೇನು
ಮಹಾಲಕ್ಷ್ಮೀ ನಮಸ್ತೆ ಕಾತ್ಯಾಯನಾಯ ಕನ್ಯಾ ಮಹಾಲಕ್ಷ್ಮೀ ನಮಸ್ತೆ ಕಾತ್ಯಾಯನಾಯ ಕನ್ಯಾ ಗಣಪತಿ ಸಂಪೂರ್ಣ ಕೃಪಾಕಟಾಕ್ಷ
ಅಲ್ಲೇ ಉತ್ಸವ, ದೇವಿ ಉತ್ಸವ ನಡೀತಿತ್ತು ಅಂತ ಹೇಳಿದ್ನಲ್ಲ, ಹಾಗೆ ಅಲ್ಲಿ ಹೋಗಿ ನಾನು ನಮ್ಮ ಹಸ್ಬೆಂಡ್ ಹೋಗಿ ದರ್ಶನ ತಗೊಂಡು ಅಲ್ಲೇ ಪ್ರಸಾದ ಕೊಟ್ಟರು ಅವರು.
ಇವಾಗ ಬಂದ್ವಿ ಕೇಕ್ ಶಾಪಿಗೆ ಕೇಕ್ ತೊಗೊಂಡೋಗ್ಲಿಕ್ಕೆ. ಅವರು ಏನು ಹೆಸರು ಬರೆಸ್ಬೇಕು ಅಂದರು. ನಾವು ಬೇಡ, ಏನೋ ಬೇಡ ಅಂತ ಹೇಳಿದ್ರೆ, ಇಲ್ಲ ಹೇಳಿ ಏನಾದರೂ ಬರ್ಸ್ ಬರಿತೀವಿ ಅಂದರು. ಅದಕ್ಕೆ ನಾವು ಹೇಳಿದ್ವಿ ಒಂದು ವರ್ಷ ಆಯಿತು ಕಾರ್ ತೊಗೊಂಡು ಅಂತ ಹೇಳಿದ್ವಿ. ಅದಕ್ಕೆ ಅವರು ಓಕೆ, ಫಸ್ಟ್ ಕಾರ್ ಆ್ಯನಿವರ್ಸರಿ ಅಂತ ಬರ್ಕೊಡ್ತೀನಿ ಅಂತ ಅವ್ರು ಬರ್ಕೊಟ್ರು. ಓಕೆ ಅಂತೇಳಿ ತೊಗೊಂಡು ಬಂದ್ವಿ ಮನೆಗೆ.
Offer at only rupee one for the first month. Watch your favorite shows with the English Knowledge and Lifestyle Pack. Enjoy eleven.
ದೇವಸ್ಥಾನ ಹೋಗಿ ಬಂದ್ವಿ, ಪೂಜೆನೂ ಮಾಡಿಸಿದ್ವಿ. ಹಾಗೆ ಏನೋ ಒಂದು ಸಣ್ಣ ಸೆಲೆಬ್ರೇಷನ್ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ. ಆನಿವರ್ಸರಿ ಕೇಕ್, ಚಾಕ್ಲೇಟ್ ಕೇಕ್ ಇದು.
Happy birthday to Panchkar.
Happy birthday ಕ್ಯಾ ಹ್ಯಾಪಿ ಬರ್ಡೇ ಪಂಚಕಾರ.
हाँ, happy birthday Panchkar, happy birthday, happy birthday. Panchkar को खिलाते हैं पहले।
ಪಂಚಕಾರ ನಿನ್ನ ಹೆಸರಲ್ಲಿ ಕೇಕ್. ತುಂಬ ಟೇಸ್ಟ್ ಇದೆ. ನನಗೊಂದು ನೆಪ ಬೇಕು ಕೇಕ್ ತಿನ್ಲಿಕ್ಕೆ, ಈ ಥರ ಕಾರ್ ಆನಿವರ್ಸರಿ ಅಂತ ಹೇಳಿ ಅಲ್ವಾ?
हम्म।
ಹೊರಗಡೆಯಿಂದ ಊಟ ತರಿಸಿದ್ದೆ, ಪನ್ನೀರ್ ಮಟ್ಕ ಬಿರಿಯಾನಿ ತರಿಸಿದ್ದೆ. ಅದ್ರ ಜೊತೆಗೆ ಗುಲಾಬ್ ಜಾಮೂನು, ಎರಡು ರಾಯ್ತ ಇತ್ತು. ಚೆನ್ನಾಗಿತ್ತು ಟೇಸ್ಟ್.
ಇದೇನು ರೋಟಿ ಅನಿಸುತ್ತೆ.
रोटी,
ಪನ್ನೀರ್, ಹಾಂ, ಪನ್ನೀರ್ ಪಲಾವ್.
ये ढक्कन है इसका।
ಮಟ್ಕ ಬಿರಿಯಾನಿ ಟೇಸ್ಟ್ ಚೆನ್ನಾಗಿತ್ತು. ಹಾಗೆ ಇದರ ನಂತರ ವಿಡಿಯೋ ಮಾಡಿಲ್ಲ. ಇದು next day Sunday evening vlog.
आ गए यहाँ से आ गए आप। मैं बच्चे को वीडियो बना रही थी, मैं बच्चे का वीडियो बना रही थी. ನೋಡಿ, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಹಿಂದ್
ಹೋಗಿ ಗಾಡಿಯಲ್ಲಿ ಹೋಗು, ಯಾಕೆ ನಡ್ಕೊಂಡು ಹೋಗ್ತಿದ್ಯಾ?
ಏಯ್, ಯಾಕಂದ್ರೆ ಹತ್ತಿರ ಇದೆ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಇಲ್ಲಿ ಹಿಂದೂ ಪರಿಷತ್ ಅಂತ ಹೇಳಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಆ್ಯಕ್ಚುಲಿ ಅದು ಮೂರು ಗಂಟೆಯಿಂದ ಆರು ಗಂಟೆ ಅಂತ ಹೇಳಿದ್ದಾರೆ. ನಮ್ಮ ಹಸ್ಬೆಂಡಿಗೆ ಏನೋ ಕೆಲಸ ಇದೆ ಅಂತ ಹೇಳಿ ಅವರು ಆಫೀಸ್ ಕೆಲಸ ಇದೆ ಅಂತ ಹೋಗಿದ್ರು. ಇವಾಗ ಬಂದರು ಐದು ಗಂಟೆಗೆ. ಅದಕ್ಕೆ ಇವಾಗ ಟೀ ಎಲ್ಲ ಕುಡ್ಕೊಂಡು ಐದೂವರೆ ಹೋಗ್ತಾ ಇದ್ದೀವಿ ಇವಾಗ. ನೋಡೋಣ ಹೇಗಿದೆ ಏನು ಏನಂತ.
ಇವತ್ತು ಕೂಡ ನಾವು ನೆನಪಿಟ್ಕೋತೀವಿ ಶಾಲಿವಾಹನ ಶಕೆ, ವಿಕ್ರಮ ಶಕೆ.
ಅಲ್ಲಿ ತುಂಬ ಸ್ಟಾಲ್ ಹಾಕಿದ್ರು. ಸಾರಿ ಸ್ಟಾಲ್, ಫುಡ್, ಪಕೋಡ ಈ ಥರ ಎಲ್ಲ ಸ್ಟಾಲ್ ಹಾಕಿದ್ರು. ಶರ್ಟ್, ಪ್ಯಾಂಟ್ ಆ ಥರ. ಹಾಗೆ ಇಲ್ಲಿ ಸ್ಟೇಜ್ ಮೇಲೆ ಒಬ್ಬರು ಸ್ಪೀಚ್ ಕೊಟ್ಟರು. ಎಷ್ಟು ಚೆನ್ನಾಗಿತ್ತು ಅಂದರೆ ಒಂದು ತಾಸು ನಾನು ಅಲ್ಲೇ ನಿಂತ್ಕೊಂಡು ನಾವು ಕೇಳಿದ್ವಿ ಆ ಸ್ಪೀಚ್. ಎಷ್ಟು ಚೆನ್ನಾಗಿತ್ತು ಅಂದರೆ ನೀವು ಒಂದ್ಸರಿ ಕೇಳಿ, ನಿಮಗೂ ಇಷ್ಟ ಆಗುತ್ತೆ.
ಪರಮಾತ್ಮ ಸ್ವರೂಪಕ್ಕೆ ಅದನ್ನ ಯಾರು ನೋಡ್ತಾನೋ ಅವನು ಹಿಂದೂ.
ಮುಖ್ಯವಾಗಿ ಬರುವಂತಹದ್ದು ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ಹೆಣ್ಣನ್ನ ಗೌರವಿಸುತ್ತೋ, ಎಲ್ಲಿ ಹೆಣ್ಣನ್ನ ಪೂಜಿಸ್ತೋ ಅಲ್ಲಿ ದೇವತೆಗಳು ಇರ್ತಾರೆ ಅಂತ ಇದೆಲ್ಲರೂ ಕೇಳಿರ್ತೀವಿ. ಇವತ್ತಂತೂ ಮಾತೆಯರು ಎಲ್ಲರೂ ಕೂಡ ಬಂದಂತಾಗ ಆಗೊಂದು ಜಗನ್ಮಾತೆ ವಿಶ್ವರೂಪವೇ ಕಂಡಂಗಾಯ್ತು. ನಮಗ್ ನನಗೆ ಗೊತ್ತಿದ್ದವರೊಬ್ರು ಅಮೆರಿಕಾಗ್ ಹೋಗಿದ್ರು. ಅಮೆರಿಕಾಗ್ ಹೋಗಿ ಭಾರತದ ಸಂಸ್ಕೃತಿಯ ಬಗ್ಗೆ ಮಾತಾಡ್ತಾ ಅಲ್ಲಿ ಪಿ ಪಿ ಟಿ ಹಾಕಿ ತೋರಿಸ್ತಾ ಇದ್ದಾರೆ. This is Saraswati, goddess of learning. This is Lakshmi, goddess of wealth. This is Parvati, goddess of power. ಅಂದ್ರೆ ವಿದ್ಯೆ ಮತ್ತು ಸಂಪತ್ತು ಮತ್ತು ಶಕ್ತಿಗೆ ಸಂಕೇತವಾಗಿ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಅಲ್ಲಿ ಅಮೆರಿಕಾದಲ್ಲಿದ್ದಂತ ಕೆಲವು ಮಹಿಳೆಯರು ಕಣ್ಣಲ್ಲಿ ನೀರು ಬರೋಕ್ ಶುರು ಆಯ್ತು. ಇವರು ಭಾಷಣವನ್ನ ನಿಲ್ಲಿಸಿ, ನಾನು ನಿಮ್ಮ ಎಮೋಷನ್ಸ್ಗೆ, ಸೆಂಟಿಮೆಂಟ್ಸ್ಗೆ ಏನಾದ್ರು ತೊಂದರೆ ಕೊಟ್ಟನ ದಯವಿಟ್ಟು ಕ್ಷಮಿಸಿ ಅಂದ್ರು. ಆಗ ಒಬ್ಬ ಮಹಿಳೆ ನಿಂತ್ಕೊಂಡು ಕೇಳ್ತಾರೆ, ಇಲ್ಲ ಇಲ್ಲ ಸರ್, ನಮ್ಮ ದೇಶದಲ್ಲಿ ಮಹಿಳೆ ಅಂತ ಅಂದ್ರೆ ಭೋಗ ವಸ್ತು, ಆದ್ರೆ ನಿಮ್ ದೇಶದಲ್ಲಿ ನೋಡಿದ್ರೆ ಎಲ್ಲಾ ದೇವತೆಗಳು ಹೆಣ್ಣೇನಾ ಅಂತ ಕೇಳಿದ್ರು. ಆಗ ಅವರಂದ್ರು, in my country not just all gods are women, all women are gods. ನನ್ನ ದೇಶದಲ್ಲಿ ಎಲ್ಲ ದೇವತೆಗಳು ಮಾತ್ರ ಮಹಿಳೆ ಅಂತ ಸ್ತ್ರೀ ಅಲ್ಲ, ಪ್ರತಿಯೊಂದು ಸ್ತ್ರೀಯೂ ಕೂಡ ದೇವತೆಯೇ ಅಂತ. ಆದ್ರೆ ಇದನ್ನ ನೋಡಿದಾಗ ನಮ್ಮ ಯೋಚನಾ ಲಹರಿ ಹೇಗಿದೆ. ಆದ್ರೆ ಇವತ್ತು ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತಹ ಅನಾಚಾರ, ಅತ್ಯಾಚಾರಗಳನ್ನ ನೋಡಿದಾಗ ನಾವು ಎಲ್ಲಿದ್ದೀವಿ? ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಒಂದು ರೋಲ್ ಮಾಡೆಲ್ ಇದೆ. ಮನೆಯಿಂದ ಹೊರಗೆ ಬಂದಾಗ ಝಾನ್ಸಿ ರಾಣಿ ಇರಬೇಕು, ಮನೆಯ ಒಳಗ್ ಹೋದ್ರೆ ಯಶೋದೆ ಅಂತ ಇರ್ಬೇಕು. ನಮ್ಮ ಹೆಣ್ಮಕ್ಳಿಗೆ ಎರಡೂ ಇದೆ, ಆದ್ರೆ ಜಾಗ ಮಾತ್ರ ವ್ಯತ್ಯಾಸ. ಮನೆ ಒಳಗ್ ಗಂಡನ ಜೊತೆ ಮಕ್ಕಳ ಜೊತೆ ಝಾನ್ಸಿ ರಾಣಿನೇ, ಹೊರಗ್ ಬಂದು ಸ್ವಲ್ಪ ನಿಂತ್ಕೊಂಡ್ರೆ ಬಿಸಿಲು ಜಾಸ್ತಿ ಆದ್ರೆ ಸನ್ಸ್ಕ್ರೀನ್ ಹಾಕೋಬೇಕಾಗತ್ತೆ ಅಂತ. ಯತ್ರ ನಾರ್ಯಸ್ತು ಪೂಜ್ಯಂತೆ, ಪ್ರತಿಯೊಂದು ಕೂಡ ನಮ್ಮ ದೇಶದಲ್ಲಿ ದೇವಿ ಅಂತ. ಭಾರತ ಅಂದ್ರೆ ಭಾರತ ಮಾತೆ, ಗೋ ಅಂದ್ರೆ ಗೋಮಾತೆ, ಪ್ರಕೃತಿ ಪ್ರಕೃತಿ ಮಾತೆ, ಭೂಮಿ ಭೂಮಾತೆ, ಭಗವದ್ಗೀತಾ ಭಗವದ್ಗೀತಾ ಮಾತೆ, ವೇದ ವೇದ ಮಾತೆ, ಪ್ರತಿಯೊಂದು ಕೂಡ ತಾಯಿ ಅಂತ ಸ್ವರೂಪದಲ್ಲಿ ನೋಡುವಂತಹ ದೇಶ ನಂದು. ಪ್ರತಿಯೊಂದು ಗಂಡಸರಿಗೆ ಇರುವಂತಹ ಮೆಸೇಜ್, ಅವರು ತಮ್ಮ ತಾಯ್ತನವನ್ನ ಮೆರಿಬೇಕು ಅನ್ನೋದಾದ್ರೆ ನಾವು ನಮ್ಮಲ್ಲಿ ಏನಾದ್ರು ಅಪ್ಪಿ ತಪ್ಪಿ ಹೆಚ್ಚು ಶಕ್ತಿ ಇದ್ರೆ ಅದನ್ನ ತೋರಿಸ್ಬೇಕಾದ್ರೆ ಯಾಕೆಂದ್ರೆ ಗೌರವ ಕೊಡಕ್ಕೆ, ರಕ್ಷಣೆ ಕೊಡಕ್ಕೆ ಹೊರತು ಅವರನ್ನ ಅಳಿಸೋದಕ್ಕಲ್ಲ. ಆ ದೃಷ್ಟಿಯಿಂದ ಅವರನ್ನ ರಕ್ಷಿಸ್ತೀವಿ, ಅವರನ್ನ ಪಾಲಿಸ್ತೀವಿ ಅನ್ನುವಂತಹ ನಿರ್ದಿಟ್ಟವಾದಂತಹ ನಿರ್ಧಾರ ತಗೊಳ್ಳೋದ್ರ ಮೂಲಕ ಹಿಂದೂ ಸಮಾಜೋತ್ಸವ ಮುಂದುವರಿಬೇಕು. ಮುಖ್ಯವಾಗಿ ಬರುವಂತದ್ದು, ಹಲವಾರು ಜನ ಕೇಳ್ತಾರೆ, ಇವತ್ತಿನ ಒಂದು ವೈಜ್ಞಾನಿಕ ಪ್ರಪಂಚದಲ್ಲಿ ದೇವರೆಲ್ಲಿದ್ದಾನೆ? ಜಮೀನನ್ನು ತಗೊಳ್ತಾರೆ, ತಗೊಂಡು ಇನ್ನೇನು ಮಠ ಕಟ್ಟಬೇಕು. ಅದಕ್ಕೆ ಮುಂಚೆ ಆ ಬೆಂಗಾಲ್ನಲ್ಲೇ ದೊಡ್ಡ ಕ್ಷಾಮ, ನಾಲ್ಕು ಸ್ಯಾಟಲೈಟ್ ಒಟ್ಟಿಗೆ ಲಾಂಚ್ ಮಾಡಿದಂಥದ್ದು ಭಾರತ. ಡಿಫೆನ್ಸ್ ನಲ್ಲಿ ಜಗತ್ತೇ ಕಲ್ಪನೆ ಮಾಡ್ಕೊಳಕ್ಕಾಗದೇ ಇರುವಂತಹ ಆಪರೇಷನ್ ಸಿಂಧು ಕೊಟ್ಟದ್ದು ಭಾರತ. ಯಾವ ಹುದ್ದೆ ತಗೊಂಡ್ರು ಕೂಡ ಅಗ್ರಿಕಲ್ಚರ್ ನೋಡಿದ್ರೆ ಯಾಕೆಲ್ಲ ಹೊಡಿತಾರೆ ಅಂತ ಅವ್ರ ಹೇಳ್ತಾರೆ, ಏನು ವ್ಯತ್ಯಾಸ ಇಲ್ಲ. ಆ ಆತ್ಮದ ಆತ್ಮಗೌರವ, ಸ್ವಾಭಿಮಾನ, ನಾನೊಬ್ಬ ಹಿಂದೂ ಅನ್ನೋದ್ರಲ್ಲಿ ಇದ್ದಾಗ ಆಗ ಬರುವಂತದ್ದು ಮುಖ್ಯ.
ಹೋಗ್ತಿದ್ದೀವಿ, ವಿಶಾಲ್ ಮಾರ್ಟಿ ಹೋಗೋಣ ಅಂತ ಹೋಗ್ತಿದ್ದೀವಿ. ತುಂಬಾ ಖುಷಿ ಆಗ್ತಿದೆ ಅಲ್ಲಿ ಅವ್ರು ಭಾಷಣ ಮಾಡೋದು ನಿಂತು ಕೇಳೋದಂದರೆ ಮಾತ್ರ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ಎಷ್ಟೊತ್ತು ತನಕ ನಿಂತು ಅವರು ಭಾಷಣ ಮಾಡ್ತಿದ್ದಾರೆ ಅಂದರೆ, ಸ್ಪೀಚ್ ಮಾಡ್ತಿದ್ದಾರೆ, ತುಂಬಾ ಇಷ್ಟ ಖುಷಿ ಆಗ್ತಾ ಇದೆ ನನಗೆ. ಆದರೆ ನಮಗೆ ಸ್ವಲ್ಪ ಇಲ್ಲಿ ವಿಶಾಲ್ ಮಾರ್ಟಲ್ಲಿ ಹೋಗಬೇಕಾಗಿದೆ, ಯಾಕಂದರೆ ನಮ್ಮ ಹಸ್ಬೆಂಡಿಗೆ ಸಿಗೋದೇ ಸಂಡೇ, ಬಾಕಿ ದಿನ ಯಾವಾಗ ಅವರಿಗೆ ರಜೆನೇ ಇರಲ್ಲ ಅಲ್ವಾ, ವರ್ಕ್ ಇರತ್ತೆ. ಅದಕ್ಕೆ ಮತ್ತು ನಾನು ವಿಶಾಲ್ ಮಾರ್ಟ್ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನೋಡೋಣ ಅಲ್ಲಿ ಏನು ಸಿಗುತ್ತೆ, ಏನು ಏನು ಪ್ರೈಸ್ ಆಗಿದೆ ನೋಡ್ಕೊಂಡು ಬರೋಣ. ಡಾಲ್ನಾ ಏನೋ ವಿಡಿಯೋ ದಿಖಾ.
यही कैसे लगेगा ना?
हम्म अच्छी लग रही हो ना? ले लो।
ला के दिया था तेरे को एक बार, कितना बार
ಓ ಪುರಾಣ ಮೇಲೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಇಲ್ಲಿ ನೋಡ್ಲಿಕ್ಕೆ ಕೊಡ್ತಾ ಇದ್ದಾರೆ, ಸಾಕು ಸಾಕು ಅಂತ ಹೇಳಿ ಮೇಲೆ ಬಾಯ್ಸ್ ಇದು ಕಲೆಕ್ಷನ್.
ಬಾಯ್ಸ್ ಕಲೆಕ್ಷನ್ ಯಾವುದೇ ಚೆನ್ನಾಗಿಲ್ಲಾಗಿತ್ತು. ಹಾಗಾಗಿ ನಾನು ಎಷ್ಟು ಐಟಮ್ ತೊಗೊಂಡಿದ್ದೆ ಅದನ್ನು ಬಿಲ್ ಮಾಡಿಸಿ ಮನೆ ಬಂದ್ವಿ.
ಮುಗೀತು ಶಾಪಿಂಗ್.
ಮನೆ ಹೋಗ್ತಾ ಏನಾರು ತಿನ್ನೋಣ ಅಂತ ಹೇಳಿ ಮೋಮೋಸ್ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಸ್ಪೈಸಿ ಇತ್ತು.
ಇವಾಗ ತಿಂತಿದ್ದೀವಿ ಮೋಮೋಸ್. ಅಚ್ಚಾ, ಚೆನ್ನಾಗಿದೆ ಮೋಮೋಸ್. ನನಗೆ ಸ್ಪೈಸಿ ಅಂದರೆ ತುಂಬ ಇಷ್ಟ, ಆದರೆ ತುಂಬಾ ತುಂಬಾ ಸ್ಪೈಸಿ ಇದೆ. ಎಷ್ಟು ಸ್ಪೈಸಿ ಇತ್ತು ಅಂದರೆ ಹಾ ಇದಾಗ್ತಿದೆ. ಅದಕ್ಕೆ ಐಸ್ ಕ್ರೀಮ್ ತಿನ್ಲಿಕ್ಕೆ ಹೋಗ್ತಾ ಇದ್ದೀವಿ. ಯಾ ಯೇ
कोई भी देख ले, तू देख ले।
ಕುಕ್ಕಿ ಮಾನಿಸ್ಟರ್ ಯಾ ಯೇ ಒನ್ ನೈಂಟಿ ನೈನ್.
हाँ, एक या दो,
ಕಿತ್ನಾ ಲೇ ಲೋ.
एक ये
हाँ,
और
और ये वाला कौन सा है? गड़बड़।
गड़बड़।
हाँ, गड़बड़ चलेगा मेरे को। बहुत दिन हो गया बट गड़बड़ नहीं खाई।
कौन कौन सा? वेलवेट।
ರೆಡ್ ವೆಲ್ವೆಟ್ ಮತ್ತೆ ಇದು ಗಡ್ಬಡ್.
हाँ, ओके।
ಹ್ಮ್ ಎಮ್ಮಿ. ನಾನು ಮೊದಲು ಸಿರ್ಸಿಯಲ್ಲಿ ತಿಂತಿದ್ದೆ ಗಡ್ಬಡ್.
ನಾನು ಮೊದಲು ಗಡ್ಬಡ ಅಂತ ತಿಂದಿದ್ದು ನಾವು ಸಿರ್ಸಿಯಲ್ಲಿ. ಆವಾಗ ಜಸ್ಟ್ ನ ಹೊಸದಾಗಿ ನ್ಯೂ ಸತ್ಕಾರ ಅಂತ ಹೋಟೆಲ್ ಅಂತೇಳಿ ಓಪನ್ ಆಗಿತ್ತು. ಆವಾಗ ಈ ಥರನೇ ಗಡ್ಬಡ್ ಸಿಗ್ತಿತ್ತು. ಆದರೆ ಇವಾಗ ಆ ಥರ ಟೇಸ್ಟು ಇಲ್ಲ, ಹಂಗೆ ಸಿಗೋದೇ ಇಲ್ಲ. ಇವಾಗ ಸ್ಟೀಲ್ ಗ್ಲಾಸಲ್ಲಿ ಕೊಡ್ತಾರೆ. ನಮ್ಗೆ ಈ ಥರ ಮೊದಲು ಸಿಗ್ತಿತ್ತು ತುಂಬ. ನಾವು ಬರೀ ನಾನು ಕಾಲೇಜ್ ಹೋಗೋ ಟೈಮಿಗೆ ಬ ನಾವು ಎಲ್ಲ ಫ್ರೆಂಡ್ಸ್ ಸೇರಿ ಹೋಟೆಲಿಗೆ ಹೋಗಿ ಬರ್ತಡೇ ಪಾರ್ಟಿ ಅಂತ ಹೇಳಿ ಗಡ್ಬಡ್ ತಿನ್ನೋದು ಈ ಥರ ಮಾಡ್ತಿದ್ವಿ. ನಂಗೆ ಆ ನೆನಪು ನೆನ್ಪು ಬಂದುಬಿಡ್ತು ನನಗೆ. ಅದಕ್ಕೆ ನಮ್ಮ ಹಸ್ಬೆಂಡ್ ಹೇಳ್ತಿದ್ದೆ, ಅಯ್ಯೋ ತುಂಬ ದಿನ ನಂತರ ನಾನು ಗಡ್ಬಡ್ ತಿಂತಾ ಇದ್ದೇನೆ, ನನಗೆ ಸಿರ್ಸಿದ ನೆನಪಾಗ್ತಾ ಇದೆ ಅಂತ ಅದನ್ನೇ ಹೇಳ್ತಾ ಇದ್ದೆ ನಮ್ಮ ಹಸ್ಬೆಂಡಿಗೆ.
ಇವಾಗ ನಡ್ಕೊಂಡು ಮನೆ ಹೋಗ್ತಾ ಇದ್ದೀವಿ. ಇನ್ನು ಸ್ವಲ್ಪ ಹೊತ್ತಿನ ಮನೆ ರೀಚ್ ಆಗ್ತೀವಿ. ಹಾಗೆ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ please like, subscribe, comment, share ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆಗೆ. ಹಾಗಾದರೆ ಬರಲಾ? ಬಾಯ್, ನಮಸ್ಕಾರ.